ಇದು ನಿನ್ನೆ ರಾತ್ರಿ ತೆಗೆದವು ಸರ್. ಇದು ನೋಡಿ, ಇದು ಕಾಣ್ತದಿಲ್ಲ.
ನಿನ್ನೆ ರಾತ್ರಿ ತೆಗೆದಿದ್ದಾರೆ.
ಇಲ್ಲ, ಇದು ಕಾಣ್ತದಿಲ್ಲ, ಹಸಿ ಹಸಿ ಉಂಟಲ್ಲ, ಮಳೆ ಬರಲಿಲ್ಲ.
ಒಬ್ಬ ಯಾರಂತ ಗೊತ್ತಿಲ್ಲ, ಅವ್ರು ಹೇಳ್ತಾರೆ ಇಡೀ ಊರನ್ನೇ ನಾವು ನಾಶ ಮಾಡ್ತೇವೆ, ಇವ್ರು ಉಳಿಯನವ್ರು ಎಂತ ಮಾಡ್ತಾರೆ ಮಾಡಿ ಅಂತ ನಮಗೆ ಬೆದರಿಕೆ ಎಲ್ಲ ಬರ್ತಾ ಉಂಟು. ಇವರು ಮರಳು ತೆಗೆದು ತೆಗೆದು ಉಂಟಲ್ಲ, ಅಡಿಯಿಂದ ಮರದೆಲ್ಲ ನಲಿತು ಊರು ಸಣ್ಣದಾಗಿದೆ.
ಎಂಬತ್ತು ಎಕರೆಯಲ್ಲಿ ಈಗ ಸಾಧಾರಣ ಒಂದು ಮೂವತ್ತೈದು ನಲ್ವತ್ತು ಎಕರೆ ಇರ್ಬೋದು, ನಲ್ವತ್ತೈದು ನಲ್ವತ್ತೈದು ಎಕರೆ ಒಳಗೆ ಉಂಟು.
ವೀಕ್ಷಕರೇ, ನಾನೀಗ Mangaluru ಪರಿಸರದಲ್ಲಿರುವಂತಹ Pavoor Uliya ಎನ್ನುವಂತಹ ದ್ವೀಪದಲ್ಲಿದ್ದೇನೆ. ಈ ದ್ವೀಪದಲ್ಲಿರುವಂತಹ ಜನರು ಅಭದ್ರತೆಯಿಂದ ಜೀವನ ಮಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಈ ದ್ವೀಪದ ಸುತ್ತಮುತ್ತಲೂ ಕೂಡ ಅಕ್ರಮವಾಗಿ ಮರಳುಗಾರಿಕೆ ನಡೀತಾ ಇದ್ದು, ಎಂಬತ್ತು ಎಕರೆ ಇದ್ದಂತಹ ಈ ಒಂದು ದ್ವೀಪ ಈಗ ನಲವತ್ತು ಎಕರೆಗೆ ಸೀಮಿತವಾಗಿದೆ. ಈ ಒಂದು ದ್ವೀಪದಲ್ಲಿ ಐವತ್ತ ಐದರಷ್ಟು ಕುಟುಂಬಗಳು ವಾಸ ಇದ್ದವು. ಆದರೆ ಈಗ ಬರೀ ಮೂವತ್ತೈದು ಕುಟುಂಬಗಳು ಮಾತ್ರ ಇದೆ. ಇನ್ನು ಜನಸಂಖ್ಯೆ ನೋಡಲಿಕ್ಕೆ ಹೋದರೆ ಇಲ್ಲಿ ಸರಿಸುಮಾರು ಅರವತ್ತರಿಂದ ನೂರರಷ್ಟು ಜನಸಂಖ್ಯೆ ಇದ್ದವು. ಆದರೆ ಈಗ ಐವತ್ತಕ್ಕೂ ಕಡಿಮೆ ಜನಸಂಖ್ಯೆ ಇದೆ. ಇದು ಎಲ್ಲವೂ ಕೂಡ ಇಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ, ಇದರ ಪರಿಣಾಮ ಆಗಿದೆ. ನಾನೀಗ ಒತ್ತಾಯ ಮಾಡ್ತಾ ಇರುವುದು ಜಿಲ್ಲಾಧಿಕಾರಿಗಳು ಮತ್ತು ಇಲ್ಲಿಯ ಸ್ಥಳೀಯ ಶಾಸಕರಾದ ಯು ಟಿ ಖಾದರ್ ಅವರಿಗೆ, ಇಲ್ಲಿಗೆ ನೀವೊಮ್ಮೆ ಭೇಟಿ ಕೊಡಿ, ಇಲ್ಲಿಯ ಜನರ ಪರಿಸ್ಥಿತಿ ಏನಿದೆ ಅನ್ನೋದನ್ನು ನೀವು ನೋಡಿ. ಇಲ್ಲಿ ಏನಾಗಿದೆ ಅಂದರೆ, ಈ ದ್ವೀಪ ಏನಿದೆ ಆ ದ್ವೀಪವನ್ನೇ ಅಕ್ರಮವಾಗಿ ಹಾರೆ ಪಿಕ್ಕಾಸುಗಳಿಂದ ಮರಳನ್ನು ತೆಗೆಯುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾತ್ರಿ ಹಗಲು ಎನ್ನದೇ ಇಲ್ಲಿಯ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ. ಈ ಬಗ್ಗೆ ಇಲ್ಲಿಯ ಸ್ಥಳೀಯ ಜನ ಆತಂಕದಲ್ಲಿದ್ದಾರೆ. ಅವರನ್ನು ಬಂದು ಭೇಟಿ ಮಾಡಿ ಅವರಿಗೆ ಸೂಕ್ತ ಕ್ರಮವನ್ನು ಒದಗಿಸಿ. ಏನು ಇನ್ನು ಪೊಲೀಸ್ ಅಧಿಕಾರಿಗಳು ಈ ಒಂದು ಅಕ್ರಮ ಮರಳುಗಾರಿಕೆಯಲ್ಲಿ ಶಾಮೀಲಾಗಿದ್ದಾರೆ ಎನ್ನುವ ಆರೋಪಗಳು ಕೂಡ ಇಲ್ಲಿಯ ಸ್ಥಳೀಯ ಜನ ನೀಡ್ತಾ ಇದ್ದಾರೆ. ಅವರಿ ಅವರ ಈ ಆರೋಪವನ್ನು ಬಂದು ಕೇಳಿ ಇಲ್ಲಿಯ ಸ್ಥಳೀಯ ಜನರಿಗೆ ಒಂದು ನ್ಯಾಯ ಒದಗಿಸಿ ಎನ್ನುವಂತಹ ಬೇಡಿಕೆಯನ್ನು ಇಡ್ತಾ ಇದ್ದೇನೆ. ಈ ಬಗ್ಗೆ ಇಲ್ಲಿಯ ಸ್ಥಳೀಯ ಜನ ಏನು ಹೇಳ್ತಾರೆ, ಅವರ ಮಾತುಗಳು ಏನಿದೆ ಅನ್ನೋದನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಹಗಲಿನಲ್ಲಿತ್ತು, ಮತ್ತೆ ಮತ್ತೆ ಅವರಿಗೆ ಪರ್ಮಿಷನ್ ಸಿಗಲಿ. ಮತ್ತೆ ಮುಂಚೆ ಪರ್ಮಿಷನ್ ಇತ್ತು ಹಗಲಿಗೆ ತೆಗಿಲಿಕ್ಕೆ. ನಂತರ ನಂತರ ಈ ಕಂಪ್ಲೇಂಟ್ ಎಲ್ಲ ಹೋಗಿ ಹೋಗಿ ನಂತರ ಅದು ಕಂಪ್ಲೇಂಟ್ ಎಲ್ಲ ಕ್ಲೋಸ್ ಆದ ನಂತರ ರಾತ್ರಿ ಎಲ್ಲ ಎಲ್ಲ ಬಂದಾಯಿತು. ಎಲ್ಲ ಮರ ಮಾಫಿಯಲ್ಲಿ ಇಬ್ರಾಹಿಂ ಸೇರುವಾಗ ಎಲ್ಲ ಬಂದಾಯಿತು. ಬಂದಾಗ ನಂತರ ಪುನಃ ಪುನಃ ಮತ್ತೆ ಒಂದು ಎರಡು ವರ್ಷ ಮುಂಚೆ ಪುನಃ ಸ್ಟಾರ್ಟ್ ಮಾಡಿದರು. ಪುನಃ ಸ್ಟಾರ್ಟ್ ಮಾಡಿ ರಾತ್ರಿ ಅದು ಹಗಲನ್ನು ತೆಗೆಯಲಿಲ್ಲ, ಈಗ ರಾತ್ರಿ ತೆಗೆ ತೆಗೆದು ಸ್ವಲ್ಪ ಸಮಯದ ಕದ್ದು ಕದ್ದು ಮುಚ್ಚಿ ಕದ್ದು ಮುಚ್ಚಿ ತೆಗಿತಾರೆ ಇದ್ದು.
ಓಕೆ, ನೀವೇನಾದ್ರೂ ಅವರ ಜೊತೆ ಮಾತಾಡ್ತೀರಾ? ಅದೇ ಯಾಕೆ ತೆಗಿತೀರಾ ಈ ರೀತಿ ಕೆಲವು
ಆ ಮಾತನಾಡಲಿಕ್ಕೆ ಅವ್ರು ನಮಗೆ ಸಿಗುವುದಿಲ್ಲ, ನಮಗೆ ಟೈಮ್ ಇಲ್ಲ. ನಾವು ರಾತ್ರಿ ಹೊತ್ತು ಅವರು ಹೋಗ್ಲಿಕ್ಕೆ ಆಗುವುದಿಲ್ಲ, ಯಾಕೆಂದರೆ ಅವರು ಹತ್ತು ಜನರು ಇರ್ತಾರೆ. ಜಾಲಿ ಇರ್ತೇವೆ ನಾವು, ಏನು ಅನಾಹುತ ಬೆದರಿಕೆ ಆಗ್ತಾರೆ, ಏನಲ್ಲ ಅನಾಹುತ ಆಗ್ತದೆ ನಮಗೆ ಗೊತ್ತಾಗುವುದಿಲ್ಲ.
ಬೆದರಿಕೆ ಏನಾದರೂ ಆಗ್ತಾರಾ? ಬೆದರಿಕೆ ಆಗ್ತಾರಾ ಏನಾದ್ರು?
ಆ ಕಡೆಗೆ ನಾವು ಆ ಕಾರಣದಿಂದ ನಾವು ಹತ್ತಿರ ಹೋಗುವುದಿಲ್ಲ.
ಆ್ಯಕ್ಚುಲಿ ನಮ್ಮದು ಪ್ರಾಬ್ಲಮ್ ಏನಂದರೆ ಸರ್, ಮರಳುಗಾರಿಕೆ ದಂಧೆ ಇದು ಇಡೀ ರಾತ್ರಿ ಆಗ್ತಾ ಉಂಟು ಸರ್. ನಮಗೆ ಕೇಳುವವರು ಹೇಳುವವರು ಯಾರೇ ಇಲ್ಲ. ಅಂದರೆ ನಮಗೆ ಎಂಥ ಭಯ ಅಂದರೆ, ನಮಗೆ ಇಲ್ಲಿ ಮರಳುಗಾರಿಕೆ ನಾವು ದಂಧೆಯನ್ನು ಬಂದ್ ಮಾಡಿ ನಮಗೆ ಬೆದರಿಕೆ ಕರೆ ಎಲ್ಲ ಬರ್ತಾ ಉಂಟು. ಒಬ್ಬ ಯಾರಂತ ಗೊತ್ತಿಲ್ಲ, ಅವ್ರು ಹೇಳ್ತಾರೆ ಇಡೀ ಊರನ್ನೇ ನಾವು ನಾಶ ಮಾಡ್ತೇವೆ, ಇವ್ರು ಉಳಿಯನವ್ರು ಎಂತ ಮಾಡ್ತಾರೆ ಮಾಡಿ ಅಂತ ನಮಗೆ ಬೆದರಿಕೆ ಎಲ್ಲ ಬರ್ತಾ ಉಂಟು. ಅದರ ಮುಂಚೆ ಒಂದು ಸಲ ಇನ್ಸಿಡೆಂಟ್ ಆಯಿತು ಸರ್, ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ನಮ್ಮ ಮರಳುಗಾರಿಕೆ ಇಲ್ಲಿ ಆಗ್ತಾ ಇತ್ತು. ತುಂಬ ಜನಗಳು ಬಂದು ಎಂತ ಹೇಳಿದ್ರು ಅಂದರೆ, ಹೀಗೆ ನಾವು ಬಂದ್ ಮಾಡಲಿಕ್ಕೆ ನಾವು ನಾವು ಇಲ್ಲಿ ಒಂದು ಬ್ರಿಡ್ಜ್ ಕಟ್ಟಿದೆವು ಸರ್, ಅದಕ್ಕೆ ಹಾನಿ ಮಾಡಿದ್ದಾರೆ. ತುಂಬ ನಮ್ಮದು ತುಂಬ ಹಾನಿಯಾಗಿದೆ, ಒಂದು ಒಂದರ ಲಕ್ಷ ತನಕ ಹಾನಿ ಆಗಿದೆ. ನಾವೇ ನಮ್ಮ ಸ್ವಂತದಿಂದ ಮಾಡಿದ್ದು, ಇವರು ಅದಕ್ಕೆ ಹಾನಿ ಮಾಡಿ ಇಟ್ಟಿದ್ದಾರೆ ಸರ್. ಇಲ್ಲಿಯ ಜನರು ಹೆದರಿಕ್ತಾರೆ ಅಂದರೆ ಬೆದರಿಕೆ ಆಗ್ತಾ ಇದ್ದಾರೆ, ಕೊಲೆ ಬೆದರಿಕೆ ಎಲ್ಲ ಮಾಡ್ತಾರೆ. ಕೆಲವು ನಮ್ಮ ಯೂತ್ನವರಿಗೆಲ್ಲ ಇದು ದಂಧೆಯನ್ನು ಬಂದ್ ಮಾಡಿ ಹೋಗುವಾಗ ಅವರಿಗೆಲ್ಲ ನಮಗೆಲ್ಲ ಒಡಿಲಿಕ್ಕೆಲ್ಲ ಬಂದಿದ್ದಾರೆ ಸರ್. ತುಂಬ ಇನ್ಸಿಡೆಂಟ್ ಆಗಿದೆ. ಮತ್ತೆ ಸಹ ಈಗ ಈ ದಂಧೆ ಪುನಃ ಸ್ಟಾರ್ಟ್ ಆಗಿದೆ, ಮೂರು ನಾಲ್ಕು ಕಡೆಯಿಂದ ಆಗ್ತಾ ಉಂಟು ಸರ್. ನಮಗೆ ಕಷ್ಟ ಏನಂದರೆ ನಮ್ಮದು ಇದು ಈಗ ಗೊತ್ತಾಗ್ತಾ ಇಲ್ಲ. ಈಗ ಮಳೆಗಾಲ ಬಂದ ಮೇಲೆ ಇವರು ಮರಳು ತೆಗೆದು ತೆಗೆದು ಉಂಟಲ್ಲ, ಅಡಿಯಿಂದ ಮರದೆಲ್ಲ ನಲಿತು ಊರು ಸಣ್ಣದಾಗಿದೆ. ಮೊದಲು ಎಂಬತ್ತು ಎಕರೆ ಇತ್ತು ಊರು, ಈಗ ನಲ್ವತ್ತು ಎಕರೆ ತನಕ ಆಗ್ತದೆ. ನಾವು ಸಣ್ಣ ಇರುವಾಗ ಇಲ್ಲಿಂದ ಅಲ್ಲಿ ತನಕ ನಡ್ಕೊಂಡು ಹೋಗ್ತಿದ್ದೆವು. ಇದು ಮರಳು ತೆಗೆದು ತೆಗೆದು ಇಷ್ಟು ದೊಡ್ಡದಾಗಿದೆ ಅಂದರೆ ನಮಗೆ ಒಂದು ಸಂಕ ಆಗ್ಲಿಕ್ಕೆ ಅದು ತುಂಬ ಕಷ್ಟ ಆಗ್ತಾ ಉಂಟು ಸರ್. ನಮಗೆ ಕೇಳುವವರು ಯಾರೇ ಇಲ್ಲ.
ಅವರು ತುಂಬ ಕಪ್ ಕಟಿಕಲಾಗಿದ್ದೆ, ಮೂವತ್ತು ಐವತ್ತೈದು ಮನೆಗಳಿತ್ತು ಇಲ್ಲಿ. ಮತ್ತು ಇಲ್ಲಿ ಅವರು ಎಲ್ಲ ಎಜುಕೇಷನ್ ಸಿಕ್ಕಿ ಮತ್ತು ಅವರೆಲ್ಲ ಹೊರಗಡೆ ಜಮೀನು ಒಂದು ಐದು ಸೆನ್ಸ್ ನಾಲ್ಕು ಸೆನ್ಸ್ ಮೂರು ಸೆನ್ಸ್ ಜಮೀನು ತೆಗೆದು ಒಂದು ಹದಿನೈದು ಕುಟುಂಬ ಇಲ್ಲಿಂದ ಹೋಗಿದ್ದಾರೆ. ಮತ್ತು ಅವರು ಹೋಗಾರ ಅವ್ರ ತಂದೆ ತಾಯಿ ಇಲ್ಲಿ ಬಿಡ್ತಾರೆ.
ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ.
ಜನಸಂಖ್ಯೆ ಕಮ್ಮಿ ಕಡಿಮೆ ಕಡಿಮೆ ಆಯಿತು. ಈಗ ಅದರಲ್ಲಿ ಹೋಗಿ ಹೋಗಿ ಒಂದು ಮೂವತ್ತೈದು ಕುಟುಂಬಗಳುಂಟು ಈಗ. ಮೂವತ್ತೈದು ಕುಟುಂಬ ಈಗ ಈಗ ನೋಡಿ, ಈಗ ಹಗಲು ರಾತ್ರಿ ಫೋನ್ ಇದು ಮರಳು ತೆಗಿತಾ ಇದ್ದಾರೆ. ಈಗ ರಾತ್ರಿ ಸಾಯಂಕಾಲ ಆರು ಗಂಟೆ ಶುರು ಮಾಡಿದರೆ ಬೆಳಿಗ್ಗೆ ಆರು ಗಂಟೆ ಅಂತ ಐದೂವರೆ ಗಂಟೆ ಅಂತ ತೆಗಿತಾರೆ. ಇದು ನೋಡಿ ಅಲ್ಲಿ ಮುಂದೆ ಈಗ ನೋಡಿದರೆ ಈಗ ಎಷ್ಟು ಕರುಗೆ ಹೋಗಿದೆ. ಅದೊಂದೊಂದು ನಮಗೆ ತಡೆಗೋಡೆ ಆಗಿತ್ತು. ಅಂತ ಹುಲ್ಲೆಲ್ಲ ಬಂದು ಅದು ದರ್ಬೆ ಗಿರ್ಬೆ ಅದು ಇದು ಹೇಳ್ತಾರೆ, ಕಾಟು ವಸ್ತು ಎಲ್ಲ ಬಂದು ಅದು ಇದು ಮಾಡಿ ಇದು ತಡೆಗೋಡೆ ಆಗಿತ್ತು. ಅದೆಷ್ಟು ಬಂತು ಅದು ಕೊಚ್ಚಿ ಹೋಗುವುದಿಲ್ಲ, ಮ ನೀರಲ್ಲಿ ಕೊಚ್ಚಿ ಹೋಗುದು, ಅದು ಬೀಳುವುದಿಲ್ಲ, ಕೊಚ್ಚಿ ನೀರು ನೀರು ಡಿವೈಡ್ ಆಗಿ ಹೋಗ್ತದೆ. ಈಗ ಹಾಗಾದ್ರೆ ಈಗ ಇವು ಮರಳುದಿಂದ ರಾತ್ರಿ ಆಗಿದ್ದು ಇದನ್ನು ಸಾಧಾರಣ ತುಂಬ ದೋಣಿ ಉಂಟು, ಅದರ ಐವತ್ತು ಅರವತ್ತು ದೋಣಿ ಉಂಟು ಅಲ್ಲಿ. ಅದನ್ನು ಮರಳು ತೆಗೆದು ಈಗ ಸಣ್ಣದಾಗಿದೆ. ಅದೇ ಈಗ ಅದರ ಎಂಬತ್ತು ಎಕರೆಯಲ್ಲಿ ಈಗ ಸಾಧಾರಣ ಒಂದು ಮೂವತ್ತೈದು ನಲ್ವತ್ತು ಎಕರೆ ಇರ್ಬೋದು, ನಲ್ವತ್ತೈದು ನಲ್ವತ್ತೈದು ಎಕರೆ ಒಳಗೆ ಉಂಟು.
ಅಲ್ಲ, ಇದು ಎಲ್ರಿಗೂ ಗೊತ್ತಿದ್ದು, ಅಂದ್ರೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಮರಳುಗಾರಿಕೆ ಇಲಾಖೆಯಿಂದ ಹಿಡಿದು ಇಲ್ಲಿಯ ಸ್ಥಳೀಯ ಶಾಸಕರವರೆಗೆ ಎಲ್ರಿಗೂ ಗೊತ್ತಿದ್ದೇ ಈ ದಂಧೆ ನಡೀತಾ ಇದೆ. ಇದು ಹೊಸದಾಗಿ ನಡೀತಾ ಇರುವಂತಹದ್ದು ಅಲ್ಲ. ಒಂದು ದಶಕದ ಹಿಂದೆ, ದಶಕಗಳಿಂದ ಇದು ನಡೀತಾ ಇದೆ. ಒಂದು ದಶಕದ ಹಿಂದೆ ಇದೇ ರೀತಿಯ ದೂರು ನಮ್ಮ ಡಿ ವೈ ಎಫ್ I ಸಂಘಟನೆ ಬಂದಾಗ ನಾವು ಆಗ ಜಿಲ್ಲಾಧಿಕಾರಿಗಳಾಗಿದ್ದ, ಜನಪರ ಜಿಲ್ಲಾಧಿಕಾರಿ ಅಂತ ಕ ಹೆಸರಿದ್ದಂತ ಎ ಬಿ ಇಬ್ರಾಹಿಂ ಅವರಿಗೆ ಇದನ್ನು ನಾವು ಹೇಳಿದ್ವಿ. ಅವರಿಗೆ ನಾವು ಆ ಗಂಭೀರತೆಯನ್ನು ಮನದಟ್ಟು ಮಾಡಿದಾಗ ಅವರು ಈ ಜಿ ಈ ದ್ವೀಪಕ್ಕೆ ಬಂದರು, ಉಳಿಯಕ್ಕೆ ಬಂದರು, ನಮ್ಮ ಜೊತೆಗೆ ಬಂದರು, ದೋಣಿ ಹತ್ಕೊಂಡ್ ಬಂದರು, ಎಲ್ಲವನ್ನು ನೋಡಿದ್ರು. ನೋಡಿ ಗಾಬರಿಯಾಗಿ ಇಲ್ಲಿ ಸುತ್ತಮುತ್ತ ಇದ್ದೆಲ್ಲ ಎಲ್ಲ ಈ ದ ಮರಳು ದಂಧೆಕೋರರ ಎಲ್ಲ ಶೆಡ್ಗಳನ್ನು, ದಕ್ಕೆಗಳನ್ನು ಕಿತ್ತಾಕಿದ್ರು. ಕಿತ್ತಾಕಿದ್ರು ಮಾತ್ರ ಇಲ್ಲ, ದೋಣಿಗಳನ್ನ ಸೀಸ್ ಮಾಡಿದ್ರು. ಒಂದು ಕಿಲೋಮೀಟರ್ ಸುತ್ತಳತೆ ನಿಷೇಧಾಜ್ಞೆ ಮಾಡಿದ್ರು. ಅದರಿಂದ ಮರಳುಗಾರಿಕೆ ಇಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನದಿ ಆ ಕಡೆ ಕೂಡ ಒಂದು ಕಿಲೋಮೀಟರ್ ವ್ಯಾಪ್ತಿಗೆ ಬರುತ್ತೆ. ಇದರಿಂದ ಇಲ್ಲಿಯ ದಂಧೆಕೋರರು ಕಂಗಾಲಾಗುವಂಥ ಸ್ಥಿತಿ ಅವತ್ತು ಬಂತು. ಆಮೇಲೆ ಜಿಲ್ಲಾಧಿಕಾರಿಗಳು ಬೇರೆ ಬಂದರು. ಮತ್ತು ಜನ ಕೂಡ ಇಲ್ಲಿಯ ಪಾಪ ಬಡಪಾಯಿ ಜನ ಭಯ ಬೀಳ್ತಾರೆ. ಸುತ್ತ ಇರುವಂಥ ದಂಧೆಕೋರರು ಬಹಳ ಪವರ್ಫುಲ್, ರಾಜಕೀಯ ಬಲ ಇದೆ, ಪೊಲೀಸರ ಬೆಂಬಲ ಇದೆ, ದುಡ್ಡಿದೆ, ಮಾ ಈ ದಂಧೆಗಳಿಂದ ಹುಟ್ಕೊಂಡಿರುವಂಥ ಕ್ರೌರ್ಯ ಎಲ್ಲವೂ ಕೂಡ ಅವರಲ್ಲಿದೆ. ಅದರಿಂದಾಗಿ ಇವರು ಪಾಪ ಹೆದರ್ತಾರೆ. ಅದರಿಂದ ಮತ್ತೆ ಅಕ್ರಮ ಶುರು ಆಯಿತು. ಶುರು ಆದಮೇಲೆ ಈಗಂತೂ ಅತಿರೇಕಕ್ಕೆ ಹೋಗಿ ಅರ್ಧ ದ್ವೀಪವನ್ನೇ ಅವರು ಇವತ್ತು ನಾಶ ಮಾಡಿದ್ದಾರೆ. ಮರಳು ತೆಗೆದಿದ್ದವರು ಅರ್ಧ ದ್ವೀಪವನ್ನು ಮುಗಿಸಿದ್ದಾರೆ. ಇದರಿಂದಾಗಿ ಇಲ್ಲಿ ಏನು ಆಶ್ಚರ್ಯ ಪಡ್ಲಿಕ್ಕೆ ಏನಿಲ್ಲ. ಇಲ್ಲಿ ಬಹಳ ಪ್ರಧಾನವಾಗಿ ಈ ಮರಳು ದಂಧೆಯಲ್ಲಿ ಇಲ್ಲಿರುವಂಥ ಆಡಳಿತ ಮತ್ತು ವಿರೋಧ ಪಕ್ಷಗಳ ಸ್ಥಳೀಯ ಮುಖಂಡರುಗಳಿದ್ದಾರೆ, ಇಲ್ಲಿಯ ಜನಪ್ರತಿನಿಧಿಗಳಿಗೆ ಆಪ್ತರಿದ್ದಾರೆ, ಪೊಲೀಸ್ ಇಲಾಖೆಗೆ ಬೇಕಾಬಿಟ್ಟಿ ಮಾಮೂಲಿಗಳನ್ನು ಕೊಡ್ತಾರೆ. ಕೊಣಾಜೆ ಪೊಲೀಸ್ ಠಾಣೆ ಮತ್ತು ಆ ಲಿಮಿಟ್ಟು ಪೂರ್ತಿ ದಂಧೆಕೋರರ ತವರು ಮನೆ ರೀತಿಯಲ್ಲಿ ಆಗಿದೆ. ಇದರಿಂದಾಗಿ ಇದೆಲ್ಲವೂ ನಡೀತದೆ. ಮತ್ತು ಇಲ್ಲಿ head quarters, police head quarters, ಈಗ ಎಸ್ ಪಿ ಲಿಮಿಟಲ್ಲಿ ಇಂಥ ಅಕ್ರಮಗಳಿಗೆ ಅವಕಾಶ ಇಲ್ಲ. ಅಲ್ಲಿ ಮರಳು ದಂಧೆಗೆ ಒಂದು ರೀತಿಯ ಪೂರ್ತಿ ಕಡಿವಾಣವನ್ನು ಹಾಕಿದ್ದಾರೆ. ಆದರೆ ಕಮಿಷನರೇಟು ಎಲ್ಲ ಅಕ್ರಮ ದಂಧೆಗಳಿಗೆ ಒಂದು ರೀತಿಯಲ್ಲಿ ಮುಕ್ತ ಅವಕಾಶ ಕೊಟ್ಟಂಗಿದೆ. ಅದರಿಂದಾಗಿ ಈ ಮರಳು ದಂಧೆ ಇವತ್ತು ಇದು ನಡೀತಾ ಇದೆ. ಈಗ ಬೇರೆ ಕಡೆ ಮರಳು ದಂಧೆ ನಡೆಯೋದು ನಾವೆಲ್ಲೂ ಒಪ್ಪೋದಿಲ್ಲ, ಆದರೆ ಇಲ್ಲಿ ನಡೆಯೋದ್ರ ಬಗ್ಗೆ ಒಂದು ಬೇಕಿತ್ತು. ಯಾಕೆಂದರೆ ಇದು ದೋಣಿಯಲ್ಲಿ ಹೋಗಿ ಅವರು ನದಿಯಲ್ಲಿ ಮುಳುಗಿ ಏನು ಮರಳು ತೆಗಿತಾ ಇಲ್ಲ ಅಕ್ರಮವಾಗಿ. ಇವರು ದ್ವೀಪವನ್ನೇ ಇವತ್ತು ಹಾರೆ ಪಿಕಾಸಿ ಕೊಟ್ಟು ಬಳಸ್ಕೊಂಡು ಮಣ್ಣು ಎಲ್ಲ ಹೋಗಿ ಹೆಚ್ಚುವರಿ ಮಣ್ಣು ಇದ್ದದನ್ನು ತೆಗೆದು ಲೋಡ್ ಮಾಡದಂಗೆ ತೆಗಿತಾ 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 ಬಂದಿದ್ದಾರೆ. ಈ ಮಳೆಗಾಲದಲ್ಲಿ ವೇಗವಾಗಿ ನೆರೆ ಬಂದಾಗ ಇನ್ನಷ್ಟು ಸವಿತಾ ಹೋಗುವಂಥ ಸಾಧ್ಯತೆ ಇದೆ. ಅದರಿಂದಾಗಿ ಇಲ್ಲಿಯ ದ್ವೀಪ ನಿವಾಸಿಗಳ ಬದುಕು ಮಾತ್ರ ನಾಶ ಆಗೋದಲ್ಲ, ಈ ಪರಿಸರದ ಸಮತೋಲನ ತಪ್ತದೆ. ಮೀನುಗಳು ಮೊಟ್ಟೆ ಇಡುವಂಥ ಪ್ರದೇಶ ಅದು. ಮತ್ತು ಅದರ ಜೊತೆಯಲ್ಲಿ ಒಂದು ರೀತಿಯಲ್ಲಿ ಮೀ ನೀ ನದಿಯ ಪಾತ್ರ ಅಗಲೀಕರಣ ಆಗ್ತಾ ಹೋದ ಹಾಗೆ ಪರಿಸರದ ಬ್ಯಾಲೆನ್ಸ್ ತಪ್ತದೆ. ಅದರಿಂದ ಹಲವಾರು ಸಮಸ್ಯೆಗಳು ಉಂಟಾಗ್ತದೆ. ನಾವು ನೋಡಿದ್ದೀವಿ, ಮುಲ್ಲರಪಟ್ಟ ಸೇತುವೆ ಬೀಳಲಿಕ್ಕೆ ಕಾರಣ ಅಕ್ರಮ ಮರಳುಗಾರಿಕೆ ದೊಡ್ಡದು. ಮೊನ್ನೆ ಬಿಹಾರದಲ್ಲಿ ಮೂರು ಸೇತುವೆಗಳು ಬಿತ್ತು, ಇಲ್ಲಿ ಕೂಡ ಸುತ್ತಮುತ್ತ ಸೇತುವೆ ಡ್ಯಾಮ್ಗಳಿದೆ. ಈ ರೀತಿ ಅಕ್ರಮವಾಗಿ ಮರಳುಗಳು ತೆಗಿತಾ ಹೋದರೆ ಅವುಗಳಿಗೂ ಕೂಡ ಧಕ್ಕೆ ಆಗುವಂಥ ಸಾಧ್ಯತೆ ಇದೆ. ಇದು ಎಲ್ಲರೂ ಗೊತ್ತಿದ್ದು ಮಾಡುವಂಥದ್ದು. ನಾವಿವತ್ತು ಜಿಲ್ಲಾಧಿಕಾರಿಯನ್ನು ಭೇಟಿ ಆಗ್ತೀವಿ. ಜಿಲ್ಲಾಧಿಕಾರಿಗಳು ಪ್ರಾಮಾಣಿಕರು, ನಮಗೆ ಅವರ ಪ್ರಾಮಾಣಿಕತೆಯ ಬಗ್ಗೆ ಅನುಮಾನಗಳಿಲ್ಲ. ಅವರು ದೃಢವಾದ ಕ್ರಮವನ್ನು ಕೈಗೊಳ್ಳಬೇಕು. ಈ ರೀತಿಯ ದಂಧೆಗಳನ್ನು ಮಾಡುವಂತಹ ಜನರಿಗೆ ಪಾಠ ಕಲಿಸಬೇಕು. ಅವ್ರ ಮೇಲೆ ಇದು ಈಗ ಇಲ್ಲಿ ಏನು ಅಕ್ರಮ ನಡೆದಿದೆ ಅದರ ಬಗ್ಗೆ, ದ್ವೀಪವನ್ನು ಯಾರು ನಾಶ ಮಾಡಿದ್ದಾರೆ ಅದರ ಬಗ್ಗೆ ಒಂದು ಸಮಗ್ರವಾದ ತನಿಖೆಯನ್ನು ಜಿಲ್ಲಾಧಿಕಾರಿಗಳು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಮತ್ತೆ ಈ ರೀತಿಯ ಅಕ್ರಮ ದಂಧೆಯಲ್ಲಿ ಇನ್ನು ಮುಂದಕ್ಕೆ ಭಾಗವಹಿಸುವವರಿಗೆ ಗೂಂಡಾ ಕಾಯ್ದೆಯನ್ನು ಹಾಕಬೇಕು ಅಂತ ನಾವು ಆಗ್ರಹಿಸ್ತೀವಿ. ಮತ್ತೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು. ಅದಕ್ಕೆ ಇಲ್ಲಿ ಕೊಣಾಜೆ ಪೊಲೀಸ್ ಠಾಣೆಯನ್ನು ಅಮೂಗ್ಲವಾಗಿ ಬದಲಾಯಿಸುವಂಥ ಒಂದು ಅವಶ್ಯಕತೆ ಇದೆ. ಮತ್ತು ನಾವ್ಯಾರಾದರೂ ದೂರು ಕೊಟ್ಟರೆ, ಯಾರಾದರೂ ಜನ ಪೊಲೀಸರಿಗೆ ಫೋನ್ ಮಾಡಿ ಕೊಣಾಜೆ ಠಾಣೆಗೋ ಅಥವಾ ಎ ಸಿ ಪಿ ಆಫೀಸ್ಗೋ ಇವರಿಗೆ ಫೋನ್ ಮಾಡಿ ಹೇಳಿದರೆ, ಹಿಂಗಿಂಗೆ ಸರ್ ಅಕ್ರಮ ಮರಳುಗಾರಿಕೆಯಲ್ಲಿ ನಡೀತಾ ಇದೆ ಅಂತ ಹೇಳಿದರೆ ಐದು ನಿಮಿಷದಲ್ಲಿ ದಂಧೆಕೋರರ ಫೋನು ಈ ದೂರು ಕೊಟ್ಟವರಿಗೆ ಬರ್ತದೆ. ಪೊಲೀಸ್ ಇಲಾಖೆಯವರೇ ಪೊಲೀಸರೇ ಗುಪ್ತವಾಗಿ ಇಡಬೇಕಾದಂಥ ದೂರುದಾರರ ಮಾಹಿತಿದಾರರ ಮಾಹಿತಿಯನ್ನು ಪೂರ್ತಿಯಾಗಿ ದಂಧೆಕೋರರಿಗೆ ಬಿಟ್ಟುಕೊಡ್ತಾರೆ. ಅದರಿಂದಾಗಿ ಇಂತಹದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕು. ಸ್ಥಳೀಯ ಶಾಸಕ ಖಾದರ್ ಅವರಿಗೆ ವಿಶೇಷ ಜವಾಬ್ದಾರಿ ಇದೆ. ಅವರು ಈ ಕುರಿತು ಒಂದು ಸರಿಯಾದಂಥ ತೀರ್ಮಾನಕ್ಕೆ ಬರ್ತಾರೆ ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಅವರಿಗೆ ಗೊತ್ತಿಲ್ಲದ ವಿಚಾರ ಏನಿಲ್ಲ, ಎಲ್ಲವೂ ಗೊತ್ತಿದ್ದೇ ಆಗ್ತಾ ಇದೆ. ಈ ಸರ್ತಿ ಅವರು ಸರಿಯಾದ ಕ್ರಮಕ್ಕೆ ಮುಂದಾಗಲಿಲ್ಲ ಅಂದರೆ ನಾವು ಹೋರಾಟವನ್ನು ಒಂದು ಭಿನ್ನವಾದಂಥ ರೀತಿಯಲ್ಲಿ ಹೋರಾಟವನ್ನು ಆರಂಭ ಮಾಡ್ತೀವಿ. ಖಂಡಿತವಾಗಿ ಇವರನ್ನು ಮಟ್ಟ ಹಾಕಲಿಕ್ಕೆ ನಾವಂತೂ ಒಂದು ಗಂಭೀರ ಪ್ರಯತ್ನ ಮಾಡ್ತೀವಿ.